ಮೂರು ಜನರನ್ನ ಇವತ್ತು ಈ ವೇದಿಕೆ ಮೇಲೆ ಮೊದಲನೇದಾಗಿ ನಾನು ಅವರನ್ನ ಸ್ಮರಿಸ್ತೇನೆ. ಒಬ್ರು ರಾಷ್ಟ್ರದ ನಿರ್ಮಾಪಕರು, ರಾಷ್ಟ್ರದ ನಿರ್ಮಾಪಕರು ಶಿಕ್ಷಕರು, ರಾಷ್ಟ್ರದ ರಕ್ಷಕರು ಸೈನಿಕರು, ರಾಷ್ಟ್ರದ ಬೆನ್ನೆಲುಬು ರೈತ. ಈ ಮೂರು ಜನರನ್ನ ಮೊಟ್ಟ ಮೊದಲ ಬಾರಿಗೆ ನಾನು ಅವರಿಗೆ ನನ್ನ ಹೃದಯ ಸ್ಪರ್ಶಿ ನಮನಗಳನ್ನ ಹೇಳ್ತೇನೆ. ಇನ್ನೊಂದು ವಿಷಯ, ವಿಶೇಷ ಸಂಗತಿ ಏನಪ್ಪಾ ಅಂತಂದ್ರೆ, ಈ ಮೂರು ಜನರು ನಮ್ಮ ಮನೆಯಲ್ಲೇ ಇದ್ದಾರೆ, ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಒಂದೇ ತಾಯಿ ಹೊಟ್ಟೆಯಲ್ಲಿ ಮೂರು ಜನ ರಾಷ್ಟ್ರಕ್ಕೆ ಬೇಕಾಗುವಂತ ವ್ಯಕ್ತಿಗಳು ಹುಟ್ಟಿದಾದ್ರೆ, ಆ ತಾಯಿ ಆ ಮಕ್ಕಳನ್ನ ಹೆತ್ತಿದ್ದಾರೆ ಅಂದ್ರೆ ತುಂಬಾ ಹೆಮ್ಮೆಯ ಸಂಗತಿ ಅನ್ನುವಂಥದ್ದು ನನಗೆ ಒಂದು ಇವತ್ತು ಈ ವೇದಿಕೆ ಮೇಲೆ ಹೇಳ್ಕೊಳ್ಳುವಂತ ಒಂದು ವಿಚಾರ ಅಂತ. ನಾವು ನಮ್ಮ ಮನೆಯವರು ಶಿಕ್ಷಕರು, ನಾನು ಕೂಡ ಒಬ್ಬ ಶಿಕ್ಷಕಿ. ತಾಳಿಕೋಟೆ ತಾಲೂಕಿನಿಂದ ಅಲ್ಲಿಂದ ಇಲ್ಲಿವರೆಗೆ ನಾವು ನಮ್ಮ ಕೃಷ್ಣ ಸರ್ ಅವರ ಒಂದು ಆಹ್ವಾನದ ಮೇರೆಗೆ ಬಂದಿದ್ದೇವೆ. ತುಂಬಾ ಅವರಿಗೆ ಮೊದಲು ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಹೇಳ್ತೇವೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಶಿಕ್ಷಕರು, ನಮ್ಮ ಮೈದುನ ಒಬ್ಬ ರಾಷ್ಟ್ರದ ನಿರ್ಮಾಪಕ, ಒಬ್ಬ ರಾಷ್ಟ್ರದ ಬೆನ್ನೆಲುಬು ಕೂಡ ಇದ್ದಾರೆ. ಮೂರು ಜನರು ಒಂದೇ ಮನೆಯಲ್ಲಿ ಹುಟ್ಟಿದ್ದಾರೆ. ಅಂತ ಮನೆಯಲ್ಲಿ ನಾನು ಸೊಸೆಯಾಗಿ ಹೋಗಿದೆ ಅಂದ್ರೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ನನ್ನ ಒಂದು ಕವನದ ಶೀರ್ಷಿಕೆ ಕನ್ನಡ ನಾಡು ಸಿರಿಗನ್ನಡ ನಾಡು. ಕನ್ನಡ ನಾಡು ಸಿರಿಗನ್ನಡ ನಾಡು, ವೈಭವದ ನಾಡು ಸಿರಿ ಮೆರೆದ ನಾಡು, ವೈಭವದ ನಾಡು ಸಿರಿ ಮೆರೆದ ನಾಡು. ನೋಡಿ ಕಲಿ ಈ ಗಂಧದ ನಾಡು, ನೋಡಿ ಕಲಿ ಈ ಗಂಧದ ನಾಡು, ಸಾಧು ಸಂತ ಶಿವಶರಣರ ನಾಡು, ಸಾಧು ಸಂತ ಶಿವಶರಣರ ನಾಡು. ಹೊನ್ನಿಗೆ ಹೊಗೆಯಾಡಿದ ನಾಡು, ಶ್ರೀಕೃಷ್ಣ ದೇವರಾಯ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳಿದ ನಾಡು, ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳಿದ ನಾಡು. ಹರಿಹರ ರಾಘವ ರನ್ನ ಪಂಪ ಪುರಂದರ ಬಸವಣ್ಣ ಸರ್ವಜ್ಞರು ಉದಯಿಸಿದ ನಾಡು, ಕನ್ನಡಿಗರ ಹೆಮ್ಮೆಯ ನಾಡು, ಕನ್ನಡಿಗರ ಹೆಮ್ಮೆಯ ನಾಡು. ಸಂಗೀತ ಸಾಹಿತ್ಯ ಕವಿಗಳ ಬೀಡು, ಕಣ್ಮನ ತಣಿಸುವ ಬೇಲೂರು ಹಳೆಬೀಡು, ಕಣ್ಮನ ತಣಿಸುವ ಬೇಲೂರು ಹಳೆಬೀಡು. ನೋಡಬೇಕು ನಮ್ಮಿ ಕನ್ನಡ ನಾಡು, ನೋಡಬೇಕು ನಮ್ಮಿ ಕನ್ನಡ ನಾಡು, ಹಾಡಬೇಕು ಹಾಡಬೇಕು ಸಿರಿಗನ್ನಡ ನಾಡು, ಹಾಡಬೇಕು ಹಾಡಬೇಕು ಸಿರಿಗನ್ನಡ ನಾಡು, ನೋಡಬೇಕು ನೋಡಬೇಕು ನಮ್ಮಿ ಕನ್ನಡ ನಾಡು. ಕನ್ನಡ ನಾಡು ಸಿರಿಗನ್ನಡ ನಾಡು, ಕನ್ನಡ ನಾಡು ಸಿರಿಗನ್ನಡ ನಾಡು, ವೈಭವದ ನಾಡು ಸಿರಿ ಮೆರೆದ ನಾಡು, ವೈಭವದ ನಾಡು ಸಿರಿ ಮೆರೆದ ನಾಡು. ಈ ಒಂದು ಕನ್ನಡಿಗೆ ಸಂಬಂಧಪಟ್ಟಂತ ಗೀತೆಯನ್ನ ಇದು ನನ್ನ ಒಂದು ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಈ ಒಂದು ಕವಿತೆಗೆ ಪ್ರಥಮ ಸ್ಥಾನ ಕೂಡ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಇದಕ್ಕೆ ನಾನು ಪ್ರಶಸ್ತಿಗಾಗಿ ಬಂದು ಒಂದ್ಸಲ ಪ್ರಶಸ್ತಿಯನ್ನು ಸ್ವೀಕರಿಸ್ಕೊಂಡು ಹೋಗಿದ್ದೇನೆ. ಅದೇ ಒಂದು ಕವನವನ್ನು ಇವತ್ತು ಈ ವೇದಿಕೆ ಮೇಲೆ ನಾನು ಮಂಡನೆ ಮಾಡಿದ್ದೇನೆ. ಮಂಡನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತೆ ನನಗೆ ಕಾವ್ಯಶ್ರೀ ಪ್ರಶಸ್ತಿ ಕೂಡ ನಮ್ಮ ಕೃಷ್ಣ ಸರ್ ಅವರು ಆಯ್ಕೆ ಮಾಡಿದ್ದಾರೆ. ನನಗೆ ತುಂಬ ಹೃದಯ ಅವರಿಗೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ, ಮತ್ತೆ ಆ ಪ್ರಶಸ್ತಿಗೆ ನಾನು ಭಾಜನಾಗಿದ್ದೇನೆ ಅಂತ ಅನ್ನುವಂಥ ಖುಷಿ ನನಗಿದೆ. ಅದಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ಮತ್ತೊಮ್ಮೆ ನನ್ನ ಹೃದಯ ಸ್ಪರ್ಶಿ ಅಭಿನಂದನೆ ಹೇಳ್ತಾ, ನನಗೆ ಈ ವೇದಿಕೆ ಮೇಲೆ ಮಾತನಾಡಲು, ಈ ಕವನ ವಾಚನ ಮಾಡಲು ಅವಕಾಶ ಮಾಡಿಕೊಟ್ಟಂತ ಮತ್ತೊಮ್ಮೆ ಈ ವೇದಿಕೆಗೆ ನನ್ನ ನಮನವನ್ನು ತಿಳಿಸ್ತಾ ನನ್ನ ಕವನ ವಾಚನಕ್ಕೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.